ಬರ್ರಿ ಫ್ರೆಂಡ್ಸ, ಪುಟ್ಟಿಕಾಯಿ ನಮ್ಮ ಅಡ್ಗೆ ಮ್ಯಾಗ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ, ಇವತ್ತು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಗೆ ತಮ್ನೈಲ್ ಕೂಡ ನಿಮಗೂ ಕೂಡ ಶಾಕ್ ಆಗಿರ್ಬೋದು, ಒಂದು ಹಳ್ಳಿಯಲ್ಲಿ ಎಷ್ಟು ಜನ ಯೂಟ್ಯೂಬರ್ಸ್ ಇರ್ಬೋದು ಅಂತೇಳಿ. ಹೋಗ್ತಾ ಹೋಗ್ತಾ ಹೇಳ್ತೀನಿ ರೀ ಫ್ರೆಂಡ್ಸ್, ಆ ವಿಡಿಯೋವನ್ನು ಸ್ಕಿಪ್ ಮಾಡಿದೆ ಕೊನೆವರೆಗೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಯಾಕೆ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, ಇದು ಯೂಟ್ಯೂಬ್ ಅನ್ನೋದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅದ ರೀ. ಆದ್ರೆ ಯೂಟ್ಯೂಬ್ ಮಾಡ್ಲಕತ್ತೀವಿ ಅಂದ್ಗಳೇ ಒಂದು ಸ್ವಲ್ಪ ತಾಳ್ಮೆ ಶಕ್ತಿ ಇರಬೇಕು, ಸ್ವಲ್ಪ ವೇಟ್ ಮಾಡುವಂಥ ಮನಸ್ಸು ಇರ್ಬೇಕು ರೀ. ಯಾಕಂದ್ರೆ ಯಾವಾಗಲೂ ಬಿತ್ತಿದ ಕೂಡಲೇ ರಾಶಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ರೀ. ಅದಕ್ಕೆ ಬಿತ್ತಬೇಕು, ನಾಟಬೇಕು, ಅದಕ್ಕೆ ನೀರು ಅನ್ಬೇಕು, ಗೊಬ್ಬರ ಅನ್ಬೇಕು, ಅದಕ್ಕೆ ಕಳೆ ಕಿತ್ತಬೇಕು, ಹಾಗೆ ಮತ್ತು ಏನಾದರೂ ಔಷಧನ ಸಿಂಪರಣೆ ಮಾಡಬೇಕು. ಆನಂತರ ಅದಕ್ಕೆ ಟೈಮ್ ಆದ್ಗಳೇ ಅದು ಬೆಳೆ ನಮ್ಮ ಕೈಗೆ ಸಿಗ್ತದೆ ರೀ ಫ್ರೆಂಡ್ಸ್. ಆದರೆ ಈಗ ನಾವು ಬಿತ್ತೀವಿ ಅಂದ ಕೂಡಲೇ ನಮ್ಗೆ ಎಕ್ದಮ ಯಾವುದೇ ಕಾರಣಕ್ಕೂ ನಮ್ಮ ಕೈಗೆ ಲಾಭ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ರೀ ಫ್ರೆಂಡ್ಸ. ಈ ಮುಖಾಂತರ ಈ ನನಗೆ ಗೊತ್ತಿರೋ ಒಂದು ಮಾತನ್ನ, ಎಕ್ಸಾಂಪಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಹತ್ತತ್ರ ಹತ್ತು ತಿಂಗಳಂತೂ ಆಯ್ತು ಅನ್ಸುತ್ತೆ ರೀ ಫ್ರೆಂಡ್ಸ. ಈಗ ಒಂದು ವರ್ಷ ಆಗುವಷ್ಟರಲ್ಲಿ ನನಗೂ ಕೂಡ ಏನಾದರೂ ಒಂದು ಯೂಟ್ಯೂಬಿನಿಂದ ಮಾಡ್ತೀನಿ ಅನ್ನುವ ಭರವಸೆಯಿಂದ ನಾನು ಕೂಡ ದಿನ ದಿನ ಡೈಲಿ ಡೈಲಿ ವಿಡಿಯೋನ ಹಾಕ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಕೂಡ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಇನ್ನೂ ಸ್ವಲ್ಪ ನನಗೆ ಜಾಸ್ತಿ ಜನ ಸಪೋರ್ಟ್ ಮಾಡಿದ್ರಂತೂ ನಾನು ಕೂಡ ಯೂಟ್ಯೂಬಲ್ಲಿ ಒಂದು ಬೇಗನೆ ಅರ್ನ್ ಮಾಡ್ಲಿಕ್ಕೆ ಸಾಧ್ಯ ಅದ ಫ್ರೆಂಡ್ಸ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಾಕಷ್ಟು ಜನ ಇದನ್ನು ಉಪಯೋಗ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ಮನೆಯಲ್ಲೇ ಕುಳಿತುಕೊಂಡು ನಮ್ಮಂಥ ಹೆಣ್ಮಕ್ಳು, ಅದರಲ್ಲಿ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗಂತೂ ಅವಶ್ಯಕತೆ ಇದ್ದೇ ಇರ್ತದೆ ಅಂತ ನಾ ಅನ್ಕೋತೀನಿ. ನಿಮ್ಗೆ ಇದ್ರ ಬಗ್ಗೆ ಕ್ಲಾರಿಟಿ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಯಾಕಂದ್ರೆ ಕೆಲವೊಬ್ರು ಎಂಥ ರಿಚ್ ಇದ್ದರೂ ಕೂಡ ಇನ್ನೊಬ್ಬರ ಮೇಲೆ ಡಿಪೆಂಡ್ ಇರಬಾರ್ದಂತ ಎಷ್ಟೋ ಜನ ಯೂಟ್ಯೂಬರ್ಸ್ ಕೂಡ ನಾನು ನೋಡಿದ್ದೀನಿ ಸಾಕಷ್ಟು. ನಾ ಮೊದಲು ಯೂಟ್ಯೂಬಲ್ಲಿ ನಾನು ಫಾಲೋ ಮಾಡ್ತಾ ಇರೋದು ಪುಷ್ಪಾಂಜಲಿ ಲಾಗ್ಸು, ಹಾಗೆ ಶ್ರೀದೇವಿ ಲಾಗ್ಸ್ ಅಂತ ಒಂದು ಐದರಿಂದ ಆರು ಜನ ಯೂಟ್ಯೂಬರ್ಸ್, ಮಾಯಾಲೋಕ ಆಗಿರ್ಬೋದು, ಒಂದು ಐದು ಐದರಿಂದ ಆರು ಜನ ಯೂಟ್ಯೂಬರ್ಸ್ ಅಂತ ಕಂಟಿನ್ಯೂ ಡೈಲಿಯಾಗಿ ನಾನು ನೋಡ್ತಾ ಇದ್ದೆ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ. ಅದನ್ನೆಲ್ಲ ನೋಡಿಕೊಂಡು ರೈತನ ಮಗಳು, ಸಿಕ್ಕಾಪಟ್ಟೆ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಮಾಡೋದನ್ನು ನೋಡಿ ಕೂಡ ಯಾಕೆ ನಾವು ಮಾಡಬಾರ್ದು ಮನೆಯಲ್ಲೇ ಕುಳಿತುಕೊಂಡು ಅಂತೇಳಿ ಈ ವಿಷಯ ನನಗೆ ತಲೆಯಲ್ಲಿ ಬಂದಾಗ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ. ನಮ್ಮದು ಕೂಡ ಒಂದು ಹಳ್ಳಿ, ನನ್ನ ತವ್ರ ಮನೆ ಬಂದುಬಿಟ್ಟು ಜೇವರ್ಗಿ ತಾಲೂಕು, ಗುಲ್ಬರ್ಗ ಜಿಲ್ಲೆ, ಒಂದು ಸಣ್ಣ ಸಣ್ಣ ಹಳ್ಳಿ ಹೊಸ್ತಾರೆ ಗ್ರಾಮ ಅಂತೇಳಿ. ನಮ್ಮೂರಲ್ಲಿ ಎಷ್ಟು ಜನ ಯೂಟ್ಯೂಬರ್ಸ್ ಅದೀವಂದ್ರೆ ಹೇಳ್ತೀನಿ ರೀ ಫ್ರೆಂಡ್ಸ, ನನ್ನಿಂದನೇ ಅಕ್ಕ ನಿನ್ನೆ ನೀ ಇನ್ಫಾರ್ಮೇಷನ್ ಅಂದರೆ ನೀ ನೀ ಕೊಟ್ಟಿರುವ ಇನ್ಫಾರ್ಮೇಷನಿಂದ ನಾನು ಕೂಡ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ, ನೀನೇ ನನಗೆ ಇನ್ಸ್ಪಿರೇಷನು ಅಂಥೇಳಿ ಒಬ್ಬ ನಮ್ಮ ಸಿಸ್ಟರ್ನೇ ಅನ್ಬೋದು ಅಥವಾ ಅಣ್ಣನ ಹೆಂಡತಿ ಅಥವಾ ಮಗಳು, ಒಂದು ರೀತಿ ರಿಲೇಷನ್ದೊಳಗೆ ಅದ ರೀ ಫ್ರೆಂಡ್ಸ್. ಅವಳು ಕೂಡ ನನಗೆ ಕಮೆಂಟ್ ಮುಖಾಂತರ ತಿಳಿಸಿದ್ರು, ನನಗೂ ಕೂಡ ತುಂಬಾ ಖುಷಿ ಆಯಿತು. ಈ ವಿಷಯ ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಅಂದ್ರೆ, ಮನೆಯಲ್ಲೇ ಕುಳಿತುಕೊಂಡು ನಾವು ಮಾಡ್ಲಿಕ್ಕೆ ಆಗ್ಲಾರ್ದಂಥ ಕೆಲಸಗಳು ಕೂಡ ನಾವು ಮಾಡುವಂಥ ಒಂದು ಏಕೈಕ ಪ್ಲ್ಯಾಟ್ಫಾರ್ಮ್ ಅಂದರೆ ಅದು ಯೂಟ್ಯೂಬ್ ಅಂತ ಅನ್ಬೋದು ನೋಡಿರಿ. ಯಾಕಂದ್ರೆ ಅರ್ನ್ ಮಾಡ್ಲಿಕ್ಕೆ ಬೇರೆ ಹಾದಿ ಸಿಗಲಿಲ್ಲ ಅಂದರೆ ಇದು ನಾವು ಈಸಿಯಾಗಿ ನಾವು ಮಾಡುವಂಥ ರೆಸಿಪಿ ಆಗಿರ್ಬೋದು, ನಮ್ಮ ಡೈಲಿ ರೂಟೀನ್ ಆಗಿರ್ಬೋದು, ಇನ್ನು ಯಾವುದೇ ರೀತಿ ನೀವು ಹೊರಗಡೆ ಹೋಗಿ ವಿಡಿಯೋಗಳನ್ನು ಮಾಡ್ತಿದ್ರೆ ಅಥವಾ ನಿಮ್ಮದು ಟೂರಿಸ್ಟ್ ವಿಡಿಯೋಗಳು ಮಾಡ್ತಿದ್ರೆ ಯಾವಾದ್ರಲ್ಲಿ ಆದರೂ ಕೂಡ ಇದು ಯೂಟ್ಯೂಬ್ ಅನ್ನೋದು ಒಂದು ಒಳ್ಳೆ ವೇದಿಕೆ ಅದ ನೋಡಿರಿ ಫ್ರೆಂಡ್ಸ. ಹಾಗೆ ನಮ್ಮೂರಲ್ಲಿ ಟೋಟಲಿ ಮೂರು ಜನ ರೀ ಫ್ರೆಂಡ್ಸ. ನನ್ನ ತವ್ರ ಮನೆಯಲ್ಲಿ ನಾವು ಮೂರು ಜನ ಯೂಟ್ಯೂಬರ್ಸ್ ಅದೀವಿ. ನಮ್ಮ ತಮ್ಮ ಒಬ್ಬನು ಅಂದರೆ ರೀ ನಮ್ಮ ಕಾಕನ ಮಗ ಆಗಬೇಕು. ಅವನು ಕೂಡ ಈಗ ಒಂದು ರೀಸೆಂಟಾಗಿ ನನಗಿಂತ ಒಂದು ತಿಂಗಳು ಮುಂಚೆ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು. ಆದರೆ ಅವನು ಡೈಲಿ ಡೈಲಿ ವಿಡಿಯೋ ಹಾಕಂಗಿಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ಅವನು ಕಾಲೇಜ್ದೊಳಗೆ ಇರೋದ್ರಿಂದ, ಬೆಂಗಳೂರಲ್ಲಿ ಅದನ್ ರೀ ಕಾಲೇಜ್ಗೆ, ಅವನಿಗೆ ಡೈಲಿ ಟೈಮ್ ಸಿಗಂಗಿಲ್ಲ ಅಂದ್ಕೊಂಡು ಅವಾಗ ಅವಾಗ ಟೈಮ್ ಸಿಕ್ಕಾಗ ಆ ಒಂದು ಅದನ್ನು ಅದರಿಂದ ಏನಾದರೂ ಅರ್ನ್ ಮಾಡ್ಬೇಕನ್ನೋ ಉದ್ದೇಶ ಹಾಕಿಲ್ಲ ರೀ. ಅದೊಂಥರ ಅದೊಂದು ಹಾಬಿ ಅಂತ ತಿಳ್ಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ತನಗೆ ಡೈಲಿ ಎಷ್ಟಾಗುತ್ತೆ ಡೈಲಿ ಅಂತ ಹಾಕಿ ಇಲ್ರಿ ಫ್ರೆಂಡ್ಸ್. ಅವನು ಅವಾಗವಾಗ ಹಾಕ್ತಾ ಇರ್ತಾನೆ. ಹಾಗೆ ಇನ್ನೊಬ್ಬಳು ಅಕ್ಕನ ಮಗಳು ಕೂಡ ಹೌದು, ಹಾಗೆ ಅಣ್ಣನ ಹೆಂಡತಿ ಕೂಡ ಹೌದು. ನಮ್ಮದು ರಿಲೇಷನ್ ಅಂದರೆ ನಮ್ಮ ಸಂಬಂಧಿಕರದೊಳಗೆ ಆ ಹುಡುಗಿ ಕೂಡ ರೀಸೆಂಟಾಗಿ ಒಂದು ಎರಡು ಮೂರು ತಿಂಗಳ ಹಿಂದ್ಗಡೆನೆ ಅವಳು ಕೂಡ ಒಂದು ಪಾರಿಜಾತ್ ಕನ್ನಡ ಚಾನಲ್ ಅಂತೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಯಾಳ್ರಿ. ಅವಳು ಕೂಡ ಒಂದು ಸ್ವಲ್ಪ ಮೊದಲಿಗೆ ಡೈಲಿ ಡೈಲಿ ಹಾಕ್ತಾ ಇರ್ತಿದ್ಳು. ಆಮೇಲೆ ಒಂದು ಸ್ವಲ್ಪ ಯಾಕೆ ಮಧ್ಯದಲ್ಲಿ ಗ್ಯಾಪ್ ತೊಗೊಂಡಾಳ್ರಿ ಫ್ರೆಂಡ್ಸ. ಈಗ ಅವಳಿಗೆ ಕೂಡ ಸಪೋರ್ಟ್ ಮಾಡಿರಿ, ವಿಡಿಯೋವನ್ನು ನೋಡಿರಿ ಫ್ರೆಂಡ್ಸ. ಹಾಗೆ ಪಾರಿಜಾತ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೆ ನಮ್ಮ ತಮ್ಮ ಅಂತ ಹೇಳಿದ್ನಲ್ರಿ, ಅಭಿ ಲಾಗ್ಸ್ ಅಂತೇಳಿ ಅವನದು ಅವನದು ಕೂಡ ಡೈಲಿ ಹಾಕಂಗಿಲ್ಲ ರೀ ಫ್ರೆಂಡ್ಸ್. ಅಂದರೂ ಕೂಡ ಅವ್ರ ಚಾನಲ್ಗೆ ಹೋಗಿ ಕೂಡ ಸಪೋರ್ಟ್ ಮಾಡಿರಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಈಗೊಂದು ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ರೆಸಿಪಿ ಅಂತೇನಲ್ರಿ, ಉಳಿದಿರೋ ಅನ್ನದಿಂದ ನಾನು ಒಂದು ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ನ ಮಾಡ್ಕೋತಾ ಇದ್ದೀನಿ. ಯಾವುದನ್ನು ವೇಸ್ಟ್ ಮಾಡಲಾರ್ದೆ ಎಲ್ಲದನ್ನು ಮಿಕ್ಸ್ ಮಾಡಿ, ರಾತ್ರಿ ಉಳಿದಿರುವ ಅನ್ನ ಸಾಂಬಾರು ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಎಲ್ಲನ ಮಿಕ್ಸ್ ಮಾಡಿ ಒಂದು ಹೆಲ್ದಿಯಾಗಿರುವ ರೆಸಿಪಿನ ಮಾಡ್ಕೋತಾ ಇದ್ದಾರೆ ಫ್ರೆಂಡ್ಸ್. ಆ ವಿಡಿಯೋ ಕ್ಲಿಪ್ ಕೂಡ ಒಂದು ಸ್ವಲ್ಪ ತೊಗೊಂಡೆ. ಅದಕ್ಕೆ ನೋಡಿರಿ, ಅನ್ನ ಮತ್ತು ಸಾಂಬಾರನ್ನ ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟು ಹಾಗೆ ಒಂದು ಬಟ್ಲಾಗುವಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ ರೀ. ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಗೆ ಒಂದಿಷ್ಟು ರಾತ್ರಿ ಕಾಳಿನ ಪಲ್ಯ ಮಾಡ್ಕೊಂಡಿದ್ದೀರಿ ಫ್ರೆಂಡ್ಸ್, ಅದನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಒಂದಿಷ್ಟು ಓಂಕಾಳು ಅಂದರೆ ಅಜ್ವಾನ, ಉಪ್ಪು, ಒಂದು ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೋಬೇಕ್ರಿ. ಬೇಕಿದ್ದರೆ ನೀವು ಗಟ್ಟಿಯಾಗಿ ಕಲಸ್ಕೊಂಡು ಇದು ದಪಾಟಿ ಟೈಪ್ ಏನಂದ್ರಲ್ಲ ಕಟ್ಲೆಟ್ ಟೈಪ್ ಕೂಡ ಮಾಡ್ಕೋಬೋದು, ಇಲ್ಲಾಂದ್ರೆ ದೋಸೆ ಟೈಪ್ ಕೂಡ ನಾವು ರೆಸಿಪಿನ ಮಾಡ್ಕೋಬೋದು ನೋಡಿರಿ ಫ್ರೆಂಡ್ಸ. ಯಾವುದನ್ನು ವೇಸ್ಟ್ ಮಾಡಬಾರ್ದು. ಎಷ್ಟೋ ಜನಕ್ಕೆ ಇನ್ನೂ ಕೂಡ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ಎಷ್ಟೋ ಜನಕ್ಕೆ ಊಟಕ್ಕಿಲ್ಲಾರ್ದೆ ಎಷ್ಟೋ ಜನ ರೋಡಲ್ಲಿ ಅಥವಾ ಬಸ್ ಸ್ಟ್ಯಾಂಡ್ ಒಳಗೆ ಎಷ್ಟೋ ಜನ ನೋಡ್ತಿರ್ತೀರ. ನಿಮಗೂ ಕೂಡ ಅಬ್ಸರ್ವ್ ಮಾಡಿರ ಅಂತ ಅನ್ಕೋತೀನಿ. ಯಾಕಂದ್ರೆ ಒಂದು ರೂಪಾಯಿಗೋಸ್ಕರ ಒಂದು ಸ್ವಲ್ಪ ಏನಾದರೂ ಒಂದು ಹಣ್ಣಿನಗೋಸ್ಕರ ಎಷ್ಟೋ ಜನ ಕೈ ಚಾಚ್ತಾ ಇರ್ತಾರೆ ನಮ್ಗೆ ಅದ ಅಂಥೇಳಿ. ಇಲ್ಲ ರಾತ್ರಿ ಊಟದ ರಾತ್ರಿ ಉಳ್ದಿರೋದು ಯಾಕೆ ಮಾಡಬೇಕು, ಬೆಳಗ್ಗೆನೇ ಪ್ರೆಸ್ ಮಾಡ್ಕೊಂಡು ತಿನ್ಬೇಕು ಅನ್ನೋದನ್ನು ಬಿಟ್ಟು ಯಾವುದನ್ನು ವೇಸ್ಟ್ ಮಾಡಲಾರ್ದೆ ಅದನ್ನು ನಾವು ಒಂದು ಹೊಸ ರೆಸಿಪಿಯಾಗಿ, ಬಿಸಿ ರೆಸಿಪಿಯಾಗಿ, ತಾಜಾ ರೆಸಿಪಿಯಾಗಿ ಮಾಡಿಕೊಂಡು ತಿನ್ಬೋದು ನೋಡಿರಿ ಫ್ರೆಂಡ್ಸ. ನಾನು ಕೂಡ ಈ ರೀತಿ ದೋಸೆ ಟೈಪ್ ಹಾಕೋತಾ ಇದ್ದೆ. ತುಂಬಾ ಟೇಸ್ಟಾಗಿ ತುಂಬಾ ಮಸ್ತ್ ಬಂದಿದ್ದು ರೀ ಫ್ರೆಂಡ್ಸ. ನೀವು ಕೂಡ ಇದೇ ರೀತಿ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಫ್ರೆಂಡ್ಸ, ಇನ್ನೊಂದು ನನ್ನ ಗಂಡನ ಮನೆಯಲ್ಲಿ ಕೂಡ ನನ್ನ ಹಿಡ್ಕೊಂಡು ಇಬ್ಬರು ಯೂಟ್ಯೂಬರ್ಸ್ ಫ್ರೆಂಡ್ಸ್. ಯಾಕಂದ್ರೆ ನನಗೂ ಕೂಡ ಗೊತ್ತಿರಲಿಲ್ಲ. ನನಗೂ ಕೂಡ ಗೊತ್ತಾಗಿದ್ದು ಒಂದು ಸಂಗತಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ, ನನ್ನ ಮನೆ ಹತ್ತಿರ ಒಂದು ಹುಡುಗಿ ಅಂದರೆ ನಮ್ಮ ರಿಲೇಷನ್ದೊಳಗೆ ಹೇಳಬೇಕು ಅಂದರೆ ನಮ್ಮ ನಾದಿನಿ ಆಗ್ಬೇಕು ರೀ. ಅವಳ ಹತ್ರ ನಾನು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಹೋಗಿದ್ದೆ ರೀ. ಆ ಟೈಮಲ್ಲಿ ಅವಳು ನನ್ಗೆ ಕೇಳಿದ್ಳು, ಅಕ್ಕ ನೀನು ಯೂಟ್ಯೂಬ್ನ ಮಾಡ್ತೀಯಲ್ವಾ ಅಂತೇಳಿ. ಹೌದವ್ವ ಅತ್ತಿಗೆ ಈ ರೀತಿ ಅಂದಿರಿ. ಇಲ್ಲ ನೋಡ್ತೀನಿ, ನಿನ್ನ ಡೈಲಿ ವೀಡಿಯೋಸ್ ನೋಡ್ತಿರ್ತೀನಿ, ಚಲೋ ಮಾಡ್ತಿ, ಚಂದ ಮಾಡ್ಲಾತಿ, ಇಲ್ಲ ಏನರ ಅಂತಾರೇನು ಮಂದಿ ಅಂತ ನಾ ಹಿಂಗೆ ಕೇಳಿದೆ ರೀ. ಒಂದು ಎಕ್ಸಾಂಪಲ್ ನಾ ಅಂದರೆ ಏನರ ಅಂತಿರ್ತಾರೆ ಹಿಂಗೆ ಸಾಯ್ಬೋಡ್ ಸೊಸಿ ಊರಾಗ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಾಕ್ತಾಳಂತ ಏನರ ಅದಾವೇನವ ಕಮೆಂಟ್ಗಳು ಅಂತ ನಾನು ಕೇಳಿದ್ರೆ, ಇಲ್ಲಕ್ಕ ಹಾಗೇನೋ ಯಾರೂ ಅಂದಿಲ್ಲ, ಎಲ್ಲರೂ ಅಂತಿರ್ತಾರೆ ಚಲೋ ಮಾಡ್ತಾಳೆ, ಚಲೋ ಚಂದ ಅಡ್ಗೆ ಮಾಡ್ತಾಳೆ ಅಂಥೇಳಿ. ಹಾಗೆ ನಮ್ಮ ಊರಲ್ಲಿ ಇನ್ನೊಬ್ಬರು ಕೂಡ ಮಾಡ್ತಿದ್ರಕ್ಕ, ಅವ್ರ ವಿಡಿಯೋಕ್ಕೆ ಭಾಳ ಕಮೆಂಟ್ ಇದು ಇರ್ತಿತ್ತು. ಹಾಗೆ ಅವಳು ಕೂಡ ದಿನ ಹಂಗೆ ಹಿಂಗೆ ಅಂತ ಏನೋ ಒಂದು ರೀತಿ ನಾನು ನಂದು ಗ್ರೇಟ್ ಅಂತ ನಾ ಹೇಳ್ಕೊಳಕತ್ತಿಲ್ಲ ಫ್ರೆಂಡ್ಸ. ನನ್ಗೆ ಅವಾಗೇ ಗೊತ್ತಾಗಿದ್ದು ಇನ್ನೊಬ್ಬರು ವಿಡಿಯೋ ಮಾಡ್ತಾರೆ, ಇನ್ನೊಬ್ಬರು ಯೂಟ್ಯೂಬ್ ಮಾಡ್ತಾರೆ ಅನ್ನೋದೇ ಗೊತ್ತಾಗಿದ್ದೆ ನನ್ಗೆ ಅವಳು ಹೇಳ್ದಾಗ ರೀ ಫ್ರೆಂಡ್ಸ. ನನಗೂ ಕೂಡ ಏನೋ ಒಂಥರ ಖುಷಿ ಅನ್ನಿಸ್ತು. ಯಾವ ಚಾನಲ್ ಅವ್ರದ್ದು, ಏನು ಚಾನಲ್ ಹೆಸ್ರು ಗೊತ್ತೇ ನಿನ್ಗೆ ಅಂತೇಳಿ ಅವಳು ಅಂದಳು. ಇಲ್ಲ ಅಕ್ಕ, ನನಗೂ ಚಾನಲ್ ಹೆಸ್ರು ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಆದರೆ ಅವಳು ಯೂಟ್ಯೂಬಲ್ಲಿ ಬಂದಿರೋದನ್ನ ನೋಡಿ ನಾನು ಕೂಡ ಒಂದು ಎರಡು ಮೂರು ಸಾರಿ ನೋಡಿದ್ದೀನಿ. ಹಾಗೆ ಬೇರೆಯವ್ರ ಬಾಯಿಲಿಂದ ಕೇಳಿದ್ದು ಕೂಡ ಅವಳು ಕೂಡ ಮಾಡ್ತಾಳೆ, ಆದ್ರೆ ನನಗೆ ಅಷ್ಟು ಸರಿಯಾಗಿ ಯೂಟ್ಯೂಬ್ ಹೆಸ್ರು ಗೊತ್ತ, ಚಾನಲ್ ಹೆಸ್ರು ಗೊತ್ತಿಲ್ಲ ಅಂತ ಅವಳು ಕೂಡ ಹೇಳಿದಳು ಫ್ರೆಂಡ್ಸ್. ಯಾಕಂದ್ರೆ ನಾನು ಕೂಡ ಇನ್ನೂವರೆಗಾದ್ರೂ ಭೀ ನಾವು ಹೊಲದಲ್ಲಿರೋದ್ರಿಂದ ಬಂದಳದೊಳಗೆ ನನ್ನ ಗಂಡನ ಮನೆಯೊಳಗೆ ಜಾಸ್ತಿ ಜನ ಎಲ್ಲರೂ ಅವ್ರವ್ರದ್ದು ಹೊಲದೊಳಗೆ ಮನೆ ಇರೋದ್ರಿಂದ ಜಾಸ್ತಿ ಒಬ್ರಿಗೊಬ್ಬರು ಮುಖ ಪರಿಚಯ ಇರ್ಬೋದ್ರಿ, ಆದರೆ ಇವರೇ ಅವ್ರ ಹೆಸರು ಅಂತ ಜಾಸ್ತಿ ಜನಕ್ಕೆ ಗೊತ್ತಿರಂಗಿಲ್ಲ ರೀ ಫ್ರೆಂಡ್ಸ. ನನಗೂ ಕೂಡ ಅದೇ ಆಗೈತೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾನು ಹತ್ತತ್ರ ಹತ್ತು ತಿಂಗ್ಳು ಆಯ್ತು ರೀ. ಹಾಗೆ ದಿನ ಡೈಲಿ ಯೂಟ್ಯೂಬ್ ನೋಡ್ತೀನಂದ್ರೂ ಕೂಡ ಅವ್ರದ್ದು ಯಾವುದೇ ರೀತಿ ನಾನು ಯೂಟ್ಯೂಬ್ನ ಅವ್ರದ್ದು ಯಾವ ಚಾನಲ್ ಅನ್ನೋದು ಕೂಡ ನನಗೆ ಇನ್ನೂ ಕೂಡ ಅರ್ಥನೂ ಆಗಿಲ್ಲ ರೀ, ಅವ್ರ ಭೇಟಿ ಕೂಡ ಆಗಿಲ್ಲ. ಹಾಗೆ ಅವ್ರನ್ನ ಅವ್ರಿಗೆ ನಾ ನೋಡಿಲ್ಲ ಕೂಡ. ನೀವು ಅಕಸ್ಮಾತ್ ನನ್ನ ಚಾನಲ ನೋಡ್ತಾ ಇದ್ದರೆ ದಯವಿಟ್ಟು ನೀವೇ ಇದ್ದರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ.
ಹಾಯ್ ಫ್ರೆಂಡ್ಸ್, ಇಲ್ಲಿ ಕರ್ ಇದು ನೋಡ್ರಿ, ಇದು ತಿತ್ತೇವ್ ನಾವು ಈ ಶೆಡ್.
ಈಗ ಹೊರಗಡೆಯಿಂದ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡಿದ್ದೀನಿ. ಏ ಅದು ಎಲ್ಲಿದು?
ಮ್ಯಾಳಿ ಮೇಲೆ ಬೆಳ್ದೀವ್ರಿ.
ಮ್ಯಾಲೆ ಮ್ಯಾಗ ಅಲ್ಲಿ ಬೆಳ್ದಿವ್ರಿ.
ನಾವು ನೋಡಿ ಫ್ರೆಂಡ್ಸ್, ಇಲ್ಲಿ
ಏನದು ಪುಟ್ಟಿಕಾಯಿ ರೀ ಫ್ರೆಂಡ್ಸ, ಮ್ಯಾಳ್ಗಿ ಮ್ಯಾಗ ಬೆಳೆದಿದ್ದು. ನಮ್ಮ ಚಿನ್ನ ನೋಡ್ರಿ ಹೋಗಿ ಹರ್ಕೊಂಬಂದನ್ರಿ ಫ್ರೆಂಡ್ಸ.
ಬಿಡು, ಹಂಗೆ ಮಾಡ್ಬೇಡ.
ನಿಮ್ಮ ಆಯ್ಕೆ ಕೊಡು, ಕಟ್ ಮಾಡಿ ಕೊಡ್ತಾ ನನಗೆ.
ಇದಕ್ಕಿಲ್ಲ ನಾವು
ಯಾಕ?
ಇರಲ್ಲ. ಯಮ್ಮಿ
ವಾವ್, ಸೂಪರ್ ಅದ ನೋಡು,
ಯಮ್ಮಿ.
ಚಲೋ ಅದಲ್ಲ?
ಹ್ಞೂ, ನೋಡ್ಲಕ್ಕ ನೋಡ್ಲ ಕಾಣೋದು ನನಗೆ.
ಸಣ್ಣ ಏನು ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ನನಗೊಂದು ಪೀಸ್ ಕೊಡು.
ಅಷ್ಟು ತಿಂದಿದ್ದೀನಿ.
ಏನು ವಾಸ್ ತೋತಿದಿ?
ವಾವ್, ಕರ್ಬೂಜ್
ಕರ್ಬೂಜ ಅಲ್ಲದು,
ಕರ್ಬೂಜ.
ಪುಟ್ಟಿಕಾಯಿ ಅದಲೇ, ಪುಟ್ಟಿಕಾಯಿ.
ಪುಟ್ಟಿಕಾಯಿ. ಪುಟ್ಟಿಕಾಯಿ ಹಿಂಗಿಡಿ ಹಿಂಗ ಸರಿ.
ಹ್ಞೂ, ಕೊಡುಮ್ಮ.
ನೋಡಿ ಫ್ರೆಂಡ್ಸ್, ಇದ್ರ ಒಳಗೆ ಹಂಗಡ.
ಹೆಂಗದ ನೋಡಿ ಫ್ರೆಂಡ್ಸ ಪುಟ್ಟಿಕಾಯಿ, ನಮ್ಮ ಮ್ಯಾಳ್ಗಿ ಮ್ಯಾಗ ಬೆಳೆದಿದ್ರಿ ಪುಟ್ಟಿಕಾಯಿ.
ಹ್ಞೂ, ಕೊಡು ಮಾಮಿ, ಕೊಡು.
ಕೊಡ್ತೇನೆ ಏನತ್ತೈತಿ? ಹಾಂ
ಹ್ಞೂ, ಕೊಡು.
ಬರ್ರಿ ಫ್ರೆಂಡ್ಸ, ಪುಟ್ಟಿಕಾಯಿ ತಿನ್ನೋಮಂತ ಟೈಮ್ ನೋಡ್ರಿ ಆರು ಗಂಟೆ ಅಲ್ಲಕತ್ತದ. ಹೊರಗಡೆ ಟೆರಸ್ ಮೇಲೆ
ಬರ್ರಿ, ಒಟ್ಟ ಪುಟ್ಟಿಕಾಯಿ ಬಾಳ್ ಚಂದವ ತಿನ್ನೋಟ್ರಿ.
ತಿನ್ನ.
ಓಕೆ ಬಾಯ್.
ಓಕೆ ಬಾಯ್, ಒಮ್ಮೆ ಓಕೆ ಬಾಯ್ ನೀ.
ಈಗ ನೋಡು, ಹಿಡಿ. ಚಂದದಿಲ್ಲ?
ಮತ್ತು ಭಾಗ್ಯ ಮಾಮಗೊಂದು.
ಮಗ ಮಾಮ ಕೊಟ್ಟು ಬಿಡ್ರಿ ನೀನು.
ಹ್ಞೂ, ಕೊಟ್ಟು. ಆಯ್ತು.
ಬರ್ರಿ ಫ್ರೆಂಡ್ಸ, ಪುಟ್ಟಿಕಾಯಿ ನಮ್ಮ ಮ್ಯಾಳ್ಗಿ ಮ್ಯಾಗ ಪಾಟ್ನೊಳಗೆ ಬೆಳೆದಿರೋ ಪುಟ್ಟಿಕಾಯಿ ರೀ. ನಮ್ಮ ಚಿನ್ನು ಮತ್ತು ಅತ್ತಿ ಹೋಗಿ ಮೇಲ್ಗಡೆ ಹೋಗಿ ಹರ್ಕೊಂಬಂದ್ರೆ ಫ್ರೆಂಡ್ಸ, ಹಣ್ಣಾಗಿತ್ತು ತಿನ್ಬೇಕಂತೆ ಕಟ್ ಮಾಡಿಕೊಟ್ರು, ತಿನ್ಲಕತ್ತೀವಿ ಫ್ರೆಂಡ್ಸ. ಬನ್ನಿ ಇವತ್ತಿನ ವ್ಲಾಗ್ನೊಳಗೆ ಈ ಪುಟ್ಟಿಕಾಯಿನ ಶೇರ್ ಮಾಡಿಕೊಂಡೆ. ಹಾಗೆ ನೋಡಿದ್ರಲ್ಲ ಎಷ್ಟೊತ್ತಿನ ಏನೇನೆಲ್ಲ ಆಯಿತು ಅಂತೇಳಿ ಬೆಳಗ್ಗೆ ಹಿಡ್ಕೊಂಡು ವ್ಲಾಗ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ಚಿನ್ನು ನೋಡ್ರಿ. ಏ ನಿನಗೆ ಸ್ನೇಹಕ್ಕಾಗ ಹಾಯ್ ಮಾಡು, ಹಾಯ್ ಸ್ನೇಹಕ್ಕ ಅಂತೇಳಿ ಸ್ನೇಹಕ್ಕ ಕಮೆಂಟ್ ಹಾಕ್ತಾಳಲ್ಲ ನಿನ್ಗೆ.
ಅಕ್ಕ
ಹ್ಞೂ ಸ್ನೇಹಕ್ಕ ಹಾಯ್ ಮಾಡು.
ಹಾಯ್.
ಸ್ನೇಹಕ್ಕ, ಸ್ನೇಹ ಅಕ್ಕ ಹೇಳ, ನೋಡ್ತಾಳಕಿ.
ಯಾರು
ಹಾಂ
ಯಾರು? ಸಿಹಿ
ಅವ್ರ ಊರನು ಅವಿ ಕಮೆ ಇದು ಹಾಕಲ್ಲ ಅವ್ರು.
ಚಿಯಕ್ಕ.
ಸ್ನೇಹ ಇಲ್ಲ ಆಕಿನ ಹೆಸ್ರು ಚೀಯಕ್ಕ.
ಚಿಯಕ್ ಚಿಯ.
ಸ್ನೇಹ ಅದ, ಸ್ನೇಹ ಆಕಿನ ಹೆಸ್ರ ಚೀಯ ಚೀಯ ಅಂತಾರ.
ನಯಾನು
ಹ್ಞೂ,
ಮನೆ ಫ್ರೆಂಡ್ಸ, ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ನಾವು ನಮ್ಮ ಮಮ್ಮಿ ನಯ ಆಟಲ, ನಾನು ಸೈ ಅಕ್ಕ.
ಮತ್ತೆ ನೀನು ಚಯ್ಯ ಸಯ್ಯದ ಪುಟ್ಟಿಕಾಯಿ ಅಂದರೆ ಗೊತ್ತಿದ್ದರೆ ಕಮೆಂಟ್ ಹಾಕಿ ಫ್ರೆಂಡ್ಸ.
ಸಿಹಿ ಅದ ನೋಡು ಆಟಿ.
ನೀವು ಕೂಡ ನೋಡಿದರೆ ನಿಮ್ಮ ಹೊಲದಲ್ಲಿ ಬೆಳೀತಿದ್ರೆ.
ಮೇಲೆ ಬೆಳೆದಿದ್ದತ್ತ ನನಗ
ಈಗ ಇದ್ರಾಗ ಕಟ್ ಮಾಡಿಡಿ, ನಾ ಏನೋ ತಿಂದಿಲ್ಲ ಅರ್ಧಕ್ಕೆ.
ಅಲ್ಲ ದಿನ
ಇಲ್ಲ ಅದ್ರಾಗ ಆಗ್ಯದ ಅದು.
ಖರಾಬ್ ಆಗೈತೆ.
ಆಗ್ಯದ ಖರಾಬ್.
ಕುಡಪ್ಪ.
ಮತ್ತೆ ಯಾಕ ಖರಾಬ್ ಆಗ್ಯದಲ್ಲ ಪೂರ?
ಇಲ್ಲ, ಒಂದು ಸ್ವಲ್ಪ ಇದಾಗಿತ್ತು.
ಸ್ವಲ್ಪ.
ಕಟ್ ಮಾಡಿ ನಾ ಬರ್ತೀನಿ.
ಇವತ್ತಿನ ಲಾಗು ನಿಮ್ಗೆ ಯಾವ ರೀತಿ ಅನ್ನಿಸ್ತಂತೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಮತ್ತು ಮುಂದಿನ ಲಾಗಲ್ಲಿ ಇನ್ನೊಂದು ರೆಸಿಪಿ ಹಾಗೆ ಇನ್ನೊಂದು ವಿಡಿಯೋ ಜೊತೆ ಶೇರ್ ಮಾಡ್ಕೋತೀನಿ ರೀ. ಧನ್ಯವಾದಗಳು ಫ್ರೆಂಡ್ಸ್.